ಹಾಲಿನ ಬಾಕಿ ಹಣ ಬಿಡುಗಡೆ ಹಾಗೂ ಹಾಲಿನ ಬೆಲೆ ಹೆಚ್ಚಿಸಬೇಕೆಂದು ಒತ್ತಾಯಿಸಿ ಫೆಬ್ರವರಿ ಹತ್ತರ ಸೋಮವಾರದಂದು ಬೆಳಗ್ಗೆ ಹನ್ನೆರಡು ಗಂಟೆಗೆ ಬೆಂಗಳೂರಿನ KMF ಕೇಂದ್ರ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಅಧ್ಯಕ್ಷರಾದ ಹಕ್ಕಲೇಗೌಡ ತಿಳಿಸಿದರು. ಹೊಸಕೋಟೆ ನಗರದ ಪ್ರೆಸ್ ಕ್ಲಬ್ ಆವರಣದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇತರೆ ರಾಜ್ಯಗಳಿಗೆ ಹೋಲಿಕೆ ಮಾಡಿದರೆ ಕರ್ನಾಟಕ ರಾಜ್ಯದಲ್ಲಿ ಹಾಲಿನ ದರ ಕಡಿಮೆ ಇದೆ. ಪ್ರಮುಖವಾಗಿ ನೀರಿನ ಬೆಲೆ ಮೂವತ್ತು ರೂಪಾಯಿ ಇದ್ದರೆ ಹಾಲಿನ ಬೆಲೆ ಕೂಡ ಒಂದು ಲೀಟರ್ಗೆ ಮೂವತ್ತು ರೂಪಾಯಿ ಇದೆ. ನೀರಿಗೂ ಹಾಲಿಗೂ ವ್ಯತ್ಯಾಸ ಇಲ್ಲದಂತಾಗಿದೆ. ಆದ್ದರಿಂದ ರೈತರು ಸಹ ಸಾಕಷ್ಟು ಕಷ್ಟಪಟ್ಟು ಹಾಲು ಉತ್ಪಾದನೆ ಮಾಡುತ್ತಿದ್ದಾರೆ. ಅವರಿಗೆ ಹೆಚ್ಚಿನ ಬೆಲೆ ನೀಡಬೇಕು ಎಂದು ಒತ್ತಾಯಿಸಿ ಕೇಂದ್ರ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಐದು ಜಿಲ್ಲೆಗಳಿಂದ ಸುಮಾರು ಹತ್ತು ಸಾವಿರ ಸಂಖ್ಯೆಯಲ್ಲಿ ರೈತರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ಸಂಘಟನೆಯ ಗೌರವಾಧ್ಯಕ್ಷ ಬಚ್ಚೇಗೌಡ, ಉಪಾಧ್ಯಕ್ಷರಾದ ರಾಜಣ್ಣ, ಪ್ರಧಾನ ಕಾರ್ಯದರ್ಶಿ ಪಿ ಸುರೇಶ್, ಕಾರ್ಯದರ್ಶಿ ಶ್ರೀನಿವಾಸ್, ಸಹ ಕಾರ್ಯದರ್ಶಿ H V Rajanna, H V Narayanappa, ಸಂಘಟನಾ ಕಾರ್ಯದರ್ಶಿಗಳಾದ ಹೈದರ್ ಬೇಗ್, ವೆಂಕಟೇಶಪ್ಪ, ಹಾಲು ಉತ್ಪಾದಕರ ಹಿತರಕ್ಷಣಾ ಸಮಿತಿ ಅಧ್ಯಕ್ಷರಾದ ಕೆಎಂ ಕೆಂಪೇಗೌಡ, ಸಂಚಾಲಕರಾದ ಬಿಪಿ ಮುನಿರಾಜು ಸೇರಿದಂತೆ ಸಂಘಟನೆಯ ಪದಾಧಿಕಾರಿಗಳು ಹಾಜರಿದ್ದರು.
ಇಂದು ಹೈನುಗಾರಿಕೆ ಜೀವನ ನಡೆಸೋದು ತುಂಬಾ ಕನಿಷ್ಠವಾಗಿದೆ. ಹಿಂದಿನ ಕಾಲದಲ್ಲಿ ದೇಶಿ ತಳಿಗಳಲ್ಲಿ ಹಾಲು ಉತ್ಪಾದನೆ ಮಾಡಿಕೊಂಡು ಜೀವನ ಸಾಗಿಸ್ಕೊಂಡು, ಉಳಿದಂಥ ಹಾಲಲ್ಲಿ ಏನೋ ಮಾರಾಟ ಮಾಡ್ಕೊಂಡು ಜೀವನ ಸಾಗಿಸಿದ್ರು. ಆದರೆ ಸರ್ಕಾರಗಳು ವಿದೇಶಿ ತಳಿಗಳನ್ನ, ಮಿಶ್ರ ತಳಿಗಳನ್ನು ತಂದು ಹೆಚ್ಚಿನ ಹಾಲು ಉತ್ಪಾದನೆ ಮಾಡ್ತೀವಿ, ಜನಕ್ಕೆ ಜೀವನೋಪಾಯಕ್ಕೆ ಸುಲಭ ಆಗ್ತದೆ ಅಂತೇಳಿ ವಿದೇಶಿ ತಳಿಗಳು ತಂದರು. ಮತ್ತೆ ಗ್ರಾಮಗಳಲ್ಲಿ ಡೈರಿಗಳ ವ್ಯವಸ್ಥೆ ಮಾಡಿದ್ರು. ನಗರ ಪ್ರದೇಶವಾಸಿಗಳು ಸುಖವಾಗಿರ್ಲಿ ಅಂತೇಳಿ ಹಳ್ಳಿಗರನ್ನ ಗುಲಾಮರನ್ನಾಗಿ ಮಾಡ್ಕೊಂಡು ನಗರವಾಸಿಗಳಿಗೆ ಹಾಲು ಎಲ್ಲ ಪೂರೈಕೆ ಮಾಡಬೇಕು ಅಂತೇಳಿ ಈ ವ್ಯವಸ್ಥೆ ರೂಪಿಸಿ ಜಾಣತನದಿಂದ ಸರ್ಕಾರ ಮುಂದುವರಿಸಿತು. ತದನಂತರ ಏನಾಯ್ತು ಅಂದ್ರೆ ಹಳ್ಳಿಗರು ಮಾತ್ರ ಗುಲಾಮರು, ನಗರವಾಸಿಗಳು ಮಾತ್ರ ಸೂಟು ಬೂಟ್ನವ್ರು ಮಾತ್ರ ಆದ್ರು. ಆದ್ರೆ ಇವತ್ತು ಒಂದು ಹಸು ಕೊಂಡು ಅದ್ರಿಗೆ ಮೇವು ಉಣಿಸಿ, ಅದ್ರ ಮೈ ತೊಳೆದು, ಅದ್ರ ಕಾಯಿಲೆ ಕಸಾಲೆ ನೋಡ್ಕೊಂಡು ಜೀವನ ನಡೆಸಬೇಕಾದ್ರೆ ರೈತನ ಜೀವನ ಎಷ್ಟು ಕನಿಷ್ಠವಾಗಿದೆ ಅಂತೇಳಿ ಸರ್ಕಾರ ಇದುವರೆಗೂ ಪರಿಗಣನೆ ಮಾಡಿ ಒಂದು ಲೀಟರ್ ಹಾಲು ಬೆಲೆಗೆ ಇವತ್ತು ಮೂವತ್ತು ರೂಪಾಯಿ. ಇವತ್ತು ಒಂದು ಲೀಟರ್ ನೀರಿನ ಬೆಲೆ ಮೂವತ್ತು ರೂಪಾಯಿ. ನೀರಿಗಿಂತ ಕಡಿಮೆ ಆಯಿತು ನಮ್ಮ ಹಾಲಿನ ಬೆಲೆ ಅನ್ನೋ ಮಟ್ಟದಲ್ಲಿ ಸರ್ಕಾರ ಇನ್ನ ಎಚ್ಚೆತ್ತಿದೆಯಾ, ಬದುಕಿದೆಯಾ, ಸತ್ತಿದೆಯಾ ಅನ್ನೋದು ಕೂಡ ಇದುವರೆಗೂ ಯಾರು ಪರಿಗಣಿಸಿಲ್ಲ.
ರೈತ ಯಾಕೆ ಜೀವನ ಮಾಡಬೇಕು? ಈಗ ಏನಾದ್ರು ಒಂದು ಹಸು ಬರ್ಡಾಯ್ತು, ಅದು ಮತ್ತೆ ಫಲ ಆಗಿಲ್ಲ, ಕರು ಹಾಕಿಲ್ಲ ಅಂತಂದ್ರೆ ಏನು ಮಾಡಂಗಿಲ್ಲ. ಅದ್ರ ರೋಗ ರುಜಿನ ಬಂದ್ರೆ ಅದನ್ನ ಸರಿಪಡಿಸುವಂತದ್ರ ವೆಚ್ಚ ಎಷ್ಟಾಗ್ತದೆ ಅಂತೇಳಿ ಸರ್ಕಾರ ಪರಿಗಣಿಸಿಲ್ಲ. ಒಂದು ಲೀಟರ್ ಹಾಲು ಕರಿಬೇಕಾದ್ರೆ ಎಷ್ಟು ಖರ್ಚು ಬರ್ತದೆ ಅಂತೇಳಿ ಪರಿಗಣಿಸಿಲ್ಲ. ಬರೀ ಮೂವತ್ತು ರೂಪಾಯಲ್ಲಿ ರೈತರನ್ನ ಕಡೆ ಮಾಡಿ ನೀವು ಹಳ್ಳಿಗರು ರೈತರು ಸಗಣಿ ಎತ್ಕೊಂಡು ಮೈ ತೊಳ್ಕೊಂಡು ಹಾಲು ಕರ್ಕೊಂಡಿರ್ರಿ ಅಂತೇಳಿ ನಮ್ಗೆ ಒಪ್ಪಿಸ್ಬಿಟ್ಟು ನಗರವಾಸಿಗಳು ಸುಲಭದ ಜೀವನ ಉಪಾಯಕ್ಕೆ ವ್ಯವಸ್ಥೆ ಮಾಡಿಬಿಟ್ರು. ಆದ್ರೆ ಇವತ್ತು ಕನಿಷ್ಠ ಆಗಿರೋದ್ರ ಕಾರಣ ಮುಖ್ಯವಾಗಿ ಜೀವನೋಪಾಯಕ್ಕೆ ಎಲ್ರಿಗೂ ಹಾಲು, ಹಾಲಿನಿಂದ ಬರಂತ ಉತ್ಪನ್ನಗಳು ಎಲ್ರಿಗೂ ಬೇಕೇ ಬೇಕು, ಸರ್ವಗೂ ಅನ್ನ ಊಟ ಮಾಡುವಂತ ಜನಕ್ಕೆ. ಆದ್ರೂ ಬೇಕಾಗಿದ್ರು ಕೂಡ ಸರ್ಕಾರ ಯಾಕೆ ಪರಿಗಣಿಸಬಾರ್ದಿತ್ತು? ನಾವು ಬಹಳಷ್ಟು ಬಾರಿ ಸರ್ಕಾರಕ್ಕೆ ಮನವರಿಕೆಗಳು ಮಾಡಿದ್ವಿ, ಮುಷ್ಕರಗಳು ಮಾಡಿದ್ವಿ, ಇವತ್ತು ಮಾಡ್ತೀವಿ ನಾಳೆ ಮಾಡ್ತೀವಿ ಎಲ್ಲ ಅಡ್ಗೋಡೆ ಮೇಲೆ ದೀಪ ಇಟ್ಟು ಹೇಳಿದ್ರೆ ಹೊರ್ತು ರೈತ ಏನಾಗಿದ್ದಾನೆ, ಅವನ ಕಷ್ಟ ಏನು, ಅವನು ಪರಿಗಣಿಸ್ಬೇಕು, ನಾವು ಹಾಲ್ಗೆ ಏನು ಬೆಲೆ ಕೊಡ್ಬೇಕು ಅಂತ ಅದು ಪರಿಗಣಿಸದೇ ಇರೋ ಕಾರಣ ನಾವು ಈ ಇತ್ತೀಚೆವರೆಗೂ ಸರ್ಕಾರ ಒಂದು ಐದು ರೂಪಾಯಿ ಪ್ರೋತ್ಸಾಹ ಧನ ಲೀಟರ್ಗೆ ಅಂತೇಳಿ ಕೊಡ್ತಾ ಇತ್ತು, ಅದನ್ನು ಕೂಡ ನಿಲ್ಲಿಸ್ಬಿಡ್ತು. ಈಗ ಕನಿಷ್ಠ ಮಟ್ಟದಲ್ಲಿ ರೈತ ಇವತ್ತು ಹಸು ಸಾಕಣೆ ಮಾಡ್ತಾ ಇರೋದು ಕನಿಷ್ಠವಾಗಿರೋ ಕಾರಣ ನಮಗಿದು ಬೆಲೆ ಸಾಲದು. ಪ್ರೋತ್ಸಾಹ ಧನ ಹತ್ತು ರೂಪಾಯಿಗೆ ಹೆಚ್ಚಿಸಬೇಕು, ಒಂದು ಲೀಟರ್ ಬೆಲೆಗೆ ಐವತ್ತು ರೂಪಾಯಿ ಮಾಡಬೇಕು ಅಂತೇಳಿ ಸರ್ಕಾರ ಇದನ್ನೆಲ್ಲಾನು ಪರಿಗಣಿಸ್ಬೇಕು ಅಂತೇಳಿ ಆ, ಕೇಂದ್ರ ಕಚೇರಿ ಕೆ ಎಂ ಎಫ್ ಒಕ್ಕೂಟದ ಮುಂದೆ ದಿನಾಂಕ ಹತ್ತು ಹತ್ತು ಎರಡು ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ಅಂದು ಸರ್ಕಾರಕ್ಕೆ ಎಚ್ಚರಿಕೆ ನೀಡೋ ಸಲುವಾಗಿ ಸರ್ಕಾರ ಇದನ್ನು ಪರಿಗಣಿಸಿ ಈ ಕೂಡಲೇ ಐವತ್ತು ರೂಪಾಯಿ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ ಅಧ್ಯಕ್ಷರಾದಂತಹ ಕೋಡಹಳ್ಳಿ ಚಂದ್ರಶೇಖರ್ ಅವರ ನೇತೃತ್ವದಲ್ಲಿ ರೈತರು, ರಾಜ್ಯ ರೈತ ಸಂಘ ಒಟ್ಟುಗೂಡಿ ಅನಿರ್ದಿಷ್ಟಾವಧಿ ಮುಷ್ಕರ ಮಾಡಬೇಕು ಅಂತೇಳಿ ನಾವು ಕೆ ಎಂ ಎಫ್ ಮುಂದ್ಗಡೆ ಧರಣಿ ನಡೆಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀವಿ. ಧರಣಿ ಮುಂದುವರಿಸ್ತದೆ. ಸರ್ಕಾರ ಈ ಕೂಡಲೇ ಎಚ್ಚೆತ್ತು ನಮಗೆ ಹೆಚ್ಚಿನ ಬೆಲೆ ಕೊಟ್ರೆ ಮುಷ್ಕರ ವಾಪಸ್ ಪಡಿತೀವಿ, ಇಲ್ಲ ಅಂದ್ರೆ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ನಡೆಸ್ತೀವಿ.